ನಮಸ್ಕಾರ. ಈಗ ನಾನು ಒಂದು ಸಿಂಪಲ್ ಆಗಿ ನಮ್ಮ ಹತ್ರ ಇರೋ ಗೊಂಬೆಗಳನ್ನ ಹೇಗೆ ಕಾನ್ಸೆಪ್ಟ್ ಅಲ್ಲಿ ಜೋಡಿಸೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ನೋಡಿ, ಎಲ್ರ ಮನೇಲೂ ಸಾಮಾನ್ಯ ಈ ತರ ಸ್ಟೆಪ್ಸ್ ಎಲ್ಲ ಇರುತ್ತೆ. ಮತ್ತೆ ಕೆಲವೊಂದು ಕಾಮನ್ ಆಗಿರೋ ಗೊಂಬೆಗಳನ್ನ ಇಟ್ಕೊಂಡು ಒಂದು ಕಾನ್ಸೆಪ್ಟ್ ಮಾಡ್ತಾ ಇದ್ದೀನಿ ಸಿಂಪಲ್ ಆಗಿ. ಏನು ಅಂತಂದ್ರೆ, ಒಂದರಿಂದ ಹತ್ತರ ತನಕ ಏನ್ ನಂಬರ್ಸ್ ಬರುತ್ತೆ, ಆ ನಂಬರ್ಸ್ಗಳಿಗೆ ಒಂದೊಂದು ಗೊ- ದೇವರುಗಳು ಅಥವಾ ಗೊಂಬೆಗಳನ್ನ ರೆಪ್ರೆಸೆಂಟ್ ಮಾಡಿ ಇಲ್ಲಿ ಸ್ಟೆಪ್ಸ್ಗಳಲ್ಲಿ ಇಟ್ಕೊಂಡು ಹೋಗ್ಬೋದು. ಸೊ ಈ ಇರೋ ಸ್ಟೆಪ್ಸ್ ಅಲ್ಲೇನೆ ಮೊದಲನೇದು ಒಂದು ರೆಪ್ರೆಸೆಂಟ್ ಮಾಡೋಕೆ ಇಲ್ಲಿ ಇಟ್ಟು, ಎರಡನೇದು ಇಲ್ಲಿ, ಮೂರನೇದು, ನಾಲ್ಕನೇದು, ಈ ತರ ಸ್ಟೆಪ್ಗಳನ್ನ ಇಲ್ಲೇ ಡಿವೈಡ್ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಒನ್ ಟು ಟೆನ್ ಈ ದೇವರುಗಳನ್ನೆಲ್ಲ ಇಲ್ಲಿ ಇಡ್ತಾ ಇದೀವಿ. ಮೊದಲನೇದ್ರಲ್ಲಿ ಈಗ ಕಳಸದ ತರ, ಇದು ಕಳಸ ಅಂತಂದ್ರೆ ಮೊದಲನೇ ಸ್ಟೆಪ್ ಅಲ್ಲಿ ಇಡೋದು. ಮತ್ತೆ ಬ್ರಹ್ಮನ್ ಅಂತಾನು ಕನ್ಸಿಡರ್ ಮಾಡ್ತಾರೆ, ಎಲ್ಲದನ್ನು ಬ್ರಹ್ಮನಿಂದನೇ ಇದಾಗುತ್ತೆ ಅಂತ ಬ್ರಹ್ಮನ್ ಅಂತ. ಸೊ ನಾವು ಒಂದಕ್ಕೆ ಬ್ರಹ್ಮನ್ ಅಂತ ಕಳಸನ, ಇದು ಮಣ್ಣಿನ ಕಳಸ. ಬಟ್ ನೀವು ಪಾಡ್ಯ ದಿವಸ ದೇವ್ರದ್ದು ಇದಕ್ಕೆ ನೀವು ಏನು ಬೆಳ್ಳಿದು ಅಥವಾ ಸ್ಟೀಲು, ಹಿತ್ತಾಳೆ ಯಾವ ಕಳಸ ಇಡ್ತೀರೋ ಅದನ್ನ ಮೊದಲನೇ ಸ್ಟೆಪ್ ಅಲ್ಲಿ ಇಟ್ಕೋಬಹುದು. ಎರಡನೇದು ಲಕ್ಷ್ಮೀನಾರಾಯಣ. ಸೊ ಎರಡು ನಂಬರು. ಸೊ ಇದನ್ನ ಲಕ್ಷ್ಮೀನಾರಾಯಣ ತರ ಇಟ್ಕೋಬಹುದು ಅಥವಾ ರಾಧಾಕೃಷ್ಣ. ಎರಡು ಅಂತ ಸಂಖ್ಯೆಗೆ ನಿಮ್ಗೆ ಏನು ಇದಾಗುತ್ತೋ, ಹೆಚ್ಚಿನ ಮಹತ್ವ ಇರುತ್ತೋ ಆ ತರ. ಸೊ ಎರಡಕ್ಕೆ ರಾಧಾಕೃಷ್ಣ. ಮತ್ತೆ ಅದೇ ಸ್ಟೆಪ್ ನಾವು ಯೂಶುವಲಿ ಪಟ್ಟದ ಗೊಂಬೆ ಇಡ್ತೀವಿ, ಪಟ್ಟದ ಗೊಂಬೆನೂ ಎರಡಕ್ಕೆ ಇಟ್ಕೋಬಹುದು. ಮೂರು ಅಂತಂದ್ರೆ ಯಾವಾಗ್ಲೂ ತ್ರಿಮೂರ್ತಿಗಳನ್ನ ನಾವು ನೆನಪಿಸ್ಕೋತೀವಿ. ಮೂರು ಅಂದ ತಕ್ಷಣ ತ್ರಿಮೂರ್ತಿಗಳು ನೆನಪಾಗ್ತಾರೆ. ಹಾಗಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ಸೊ ಮೂರ್ ಜನನ್ನ ರೆಪ್ರೆಸೆಂಟ್ ಮಾಡೋಕ್ ಇಟ್ಕೋಬಹುದು. ಇಲ್ಲ ಅಂತಂದ್ರೂ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ, ಸೊ ಈ ಮೂರ್ ಜನನ್ನು ಇಟ್ಕೋಬಹುದು ಮೂರು ಅಂತ ರೆಪ್ರೆಸೆಂಟೇಷನ್ಗೆ ಬರೋದಾದ್ರೆ. ಆಪ್ಷನ್ ನಿಮ್ಮ ಮನೇಲಿ ಏನ್ ಅವೈಲಬಲ್ ಇದೆಯೋ ಅದನ್ನ ಇಟ್ಕೋಬಹುದು ನೀವು. ನಾಲ್ಕಕ್ಕೆ ನಾವು ಎರಡ್ ತರ ನೋಡಿ ಸೊ ತೋರಿಸ್ತಾ ಇದ್ದೀನಿ. ಒಂದು ನಾಲ್ಕು ವೇದಗಳು ಅಂತನ್ಬಿಟ್ಟು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತನ್ಬಿಟ್ಟು. ಸೊ ನಾಲ್ಕು ಋಷಿಗಳನ್ನ ನಾಲ್ಕು ವೇದಗಳ ತರ ತೋರಿಸ್ಬೋದು ನೀವು. ಇಲ್ಲ ಅಂತಂದ್ರೆ ನೀವು ರಾಮ, ಲಕ್ಷ್ಮಣ, ಸೀತೆ, ಹನುಮಂತ ಯಾವಾಗ್ಲೂ ಒಟ್ಟಿಗೆ ಇರ್ತಾರೆ. ಸೊ ದೇವ್ರುಗಳ ಮೂಲಕ ತೋರ್ಸೋದಾದ್ರೆ ನೀವು ರಾಮ, ಲಕ್ಷ್ಮಣ, ಸೀತೆ, ಹನುಮಂತ ನಿಮ್ಮ ಹತ್ರ ಇದ್ರೆ ಅದನ್ನ ತೋರಿಸ್ಬೋದು. ನೆಕ್ಸ್ಟ್ ಐದಕ್ಕೆ ಪಂಚಕನ್ಯೆಯರು ಅಥವಾ ಪಂಚಭೂತಗಳು ಅಂತನ್ಬಿಟ್ಟು ಇಡ್ಬೋದು. ನಾನಿಲ್ಲಿ ಪಂಚಭೂತಗಳು ಅಂತ ತೋರಿಸ್ತಾ ಇದ್ದೀನಿ. ಶಿವ ಐದು ಆ, ಇದನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಏನು ಅಂತಂದ್ರೆ ಭೂಮಿ, ಆ, ಅಂದ್ರೆ ಅರ್ತ್, ಭೂಮಿ, ಅಗ್ನಿ, ಆಮೇಲೆ ಗಾಳಿ ಏರ್, ಆಮೇಲೆ ಬೆಂಕಿ, ಆಕಾಶ. ಸೊ ಈ ಐದು ಪಂಚಭೂತಗಳನ್ನ ಶಿವ ರೆಪ್ರೆಸೆಂಟ್ ಮಾಡೋದ್ರಿಂದ ನೀವು ನಾಲ್ಕು ಲಿಂಗ ಮತ್ತೆ ಈ ಇದಕ್ಕೆ ನೀವು ಆ, ಚಿದಂಬರಂದು ಒಂದು ಶಿವಂದು ತಾಂಡವ ಇದೆಯಲ್ಲ, ಇದು ಪಂಚಭೂತಕ್ಕೆ ಬರುತ್ತೆ. ಸೊ ಈ ತರನು ಇಟ್ಕೋಬಹುದು ನೀವು. ಆರನೇ ನಂಬರಿಗೆ ಬಂದ್ರೆ ಷಣ್ಮುಗ. ಷಣ್ಮುಗ ಅಂದ್ರೆ ಆರು ಮುಖ ಉಳ್ಳವನು ಅಂತ. ಸೊ ಹಂಗಾಗಿ ಕಾರ್ತಿಕ ಅಥವಾ ಷಣ್ಮುಗ ಅವನ್ ಹೇಗ್ ಬಂದ ಅಂತನ್ಬಿಟ್ಟು ಆರು ಜನ ತಾರೆಯರು ಕಾರ್ತಿಕೇಯರು ಅಂತನ್ಬಿಟ್ಟು, ಸೊ ಆರು ಜನ ತಾರೆಯರು ಈ ಆರು ಮಕ್ಕಳನ್ನ ಬೆಳೆಸ್ತಾರೆ. ಸೊ ಇದ್ರ ಕತೆನೇ ಇದೆ. ಸೊ ಈ ಕತೆನ ಇಟ್ಕೊಂಡು ನಾನು ಆರು ಮಕ್ಕಳನ್ನ ಸೇರಿ ಶಿವ ಪಾರ್ವತಿ ಒಂದು ಮಗುವಾಗಿ ಸುಬ್ರಹ್ಮಣ್ಯ ಅಥವಾ ಕಾರ್ತಿಕೇಯ. ಸೊ ಇದನ್ನ ರೆಪ್ರೆಸೆಂಟ್ ಮಾಡೋಕೆ, ಷಣ್ಮುಗನ ರೆಪ್ರೆಸೆಂಟ್ ಮಾಡೋಕೆ ಆರು ನಂಬರು, ಆರನೇದಕ್ಕೆ ಅದನ್ನ ಇಡ್ತಾ ಇದೀವಿ. ಏಳನೇದಕ್ಕೆ ಸಪ್ತ ಮಾತೃಕೆಯರು. ಸೊ ಏಳು ಮಾತೃಕೆಯರು ಏನಿದೆ ಸೆಟ್ಟು ಏಳಕ್ಕೆ ಇಡ್ತಾ ಇದೀವಿ ಇಲ್ಲಿ. ಎಂಟಕ್ಕೆ ನಾವು ಅಷ್ಟಲಕ್ಷ್ಮಿಯರು, ಎಂಟಕ್ಕೆ ಅಷ್ಟಲಕ್ಷ್ಮಿಯರು. ಸೊ ಈ ತರ ಸೆಟ್ಗಳು ಸಾಮಾನ್ಯ ಎಲ್ರ ಮಲ್ಲೂ ಇರುತ್ತೆ. ಸಪ್ತ ಮಾತೃಕೆಯರು, ಸಪ್ತ ಋಷಿಗಳು, ಆ ತರ ಏಳಕ್ಕೆ ಎಂಟಕ್ಕೆ ಅಷ್ಟಲಕ್ಷ್ಮಿಯರ್ನು ಇಟ್ಕೋಬಹುದು. ಒಂಬತ್ತಕ್ಕೆ ನವದುರ್ಗಿಯರು, ಒಂಬತ್ತು ನಂಬರ್ ರೆಪ್ರೆಸೆಂಟ್ ಮಾಡೋಕ್ಕೆ ನವದುರ್ಗಿಯರು, ಮತ್ತೆ ಹತ್ತಕ್ಕೆ ದಶಾವತಾರ. ಸೊ ಈ ತರ ನಿಮ್ ಹತ್ರ ಸಾಮಾನ್ಯ ಜನರಲ್ ಗೊಂಬೆಗಳು ಇದ್ದೇ ಇರುತ್ತೆ. ಈ ಗೊಂಬೆಗಳನ್ನ ಇಟ್ಕೊಂಡು ನಾವು ಈ ಸ್ಟೆಪ್ಸ್ ಅಲ್ಲಿ arrange ಮಾಡಿದ್ರೆ ಒಂದು ಸಿಂಪಲ್ ಕಾನ್ಸೆಪ್ಟ್ ಆಗೋಗುತ್ತೆ. ಸೊ ಸುಮ್ನೆ ಜೋಡ್ಸೋ ಬದಲು ಒಂದು ಅರ್ಥಗರ್ಭಿತವಾಗಿ ಇಟ್ರೆ ಬಹಳ ಚೆನ್ನಾಗೂ ಕಾಣುತ್ತೆ. ಈಗ ಹೇಗ್ ಜೋಡಿಸ್ತೀವಿ ಇದನ್ನ ನೋಡೋಣ ಬನ್ನಿ. ನೋಡಿ, ಈಗ ನಾವು ಗೊಂಬೆಗಳನ್ನೆಲ್ಲ ಜೋಡಿಸಿದೀವಿ. ಹೇಗ್ ಜೋಡಿಸಿದೀವಿ ನಾನು ಆಗ್ಲೇ ಹೇಳ್ದಂಗೆ ಮೊದಲನೇದಕ್ಕೆ ಕಳಸ ಇಟ್ಟು ಬ್ರಹ್ಮನ್ ಅಂತ ಒಂದು ರೆಪ್ರೆಸೆಂಟ್ ಮಾಡಕ್ಕೆ, ಎರಡನೇದು ರಾಧಾಕೃಷ್ಣ ಇಟ್ಟಿದೀವಿ ಎರಡನೇ ನಂಬರ್ ರೆಪ್ರೆಸೆಂಟ್ ಮಾಡಕ್ಕೆ, ಮೂರು ತ್ರಿಮೂರ್ತಿಗಳನ್ನ ಇಟ್ಟು ತೋರಿಸಿದೀವಿ. ಇಲ್ಲಿ ಮಧ್ಯದಲ್ಲಿ ಅಲಂಕಾರಕ್ಕೋಸ್ಕರ ನಾವು ಈ ಗೆಜ್ಜೆ ವಸ್ತ್ರನ ಮುತ್ತು ಮತ್ತೆ ಇದರಿಂದ ವೆಲ್ವೆಟ್ ಶೀಟ್ ಅಲ್ಲಿ ಮಾಡಿ ಹಾಕಿದೀವಿ. ಸ್ವಲ್ಪ ಡೆಕೋರೇಟಿವ್ ಆಗಿ, ಗೊಂಬೆ ಹಬ್ಬ ಅಲ್ವಾ, ಸ್ವಲ್ಪ ಎಲ್ಲ ಡೆಕೋರೇಟಿವ್ ಆಗಿದ್ರೆ ಚೆನ್ನಾಗ್ ಕಾಣುತ್ತೆ ಅಂತ. ಮೂರಕ್ಕೆ ತ್ರಿಮೂರ್ತಿ ಇಟ್ಟಿದೀವಿ, ನಾಲ್ಕಕ್ಕೆ ರಾಮ ಲಕ್ಷ್ಮಣ ಸೀತಾ. ಸ್ವಲ್ಪ ಜಾಗ ಇರೋದ್ರಿಂದ ಆ ಕಡೆ ನಾಲ್ಕು ವೇದಗಳು ರೆಪ್ರೆಸೆಂಟ್ ಮಾಡೋದನ್ನು ಇಟ್ಟಿದೀವಿ. ಐದಕ್ಕೆ ಪಂಚಭೂತಗಳು ಅಂತ ಶಿವನ್ನ ಇದನ್ನ ಲಿಂಗಗಳನ್ನ ಇಟ್ಟಿದೀವಿ ಪಂಚಭೂತ ರೆಪ್ರೆಸೆಂಟ್ ಮಾಡಕ್ಕೆ. ಆರಕ್ಕೆ ಷಣ್ಮುಗ ಸೆಟ್ನ ಇಟ್ಟಿದೀವಿ.
ಏಳಕ್ಕೆ ಸಪ್ತ ಮಾತೃಕೆಯರು ಇಟ್ಟಿದೀವಿ, ಎಂಟಕ್ಕೆ ಇಲ್ಲಿ ಅಷ್ಟಲಕ್ಷ್ಮಿಯರು, ಒಂಬತ್ತಕ್ಕೆ ನವದುರ್ಗೆಯರನ್ನ ಇಟ್ಟಿದೀವಿ, ಹತ್ತಕ್ಕೆ ಇಲ್ಲಿ ದಶಾವತಾರ ಇಟ್ಟಿದೀವಿ. ಅದ್ರ ಮುಂದೆ ಜಾಗ ಉಳ್ಕೊಂಡಿತ್ತು ಅಂತ ನಾನು ಅಲಂಕಾರಿಕ ಇದಕ್ಕೆ ಕುಂದಂದು ಇದೆಲ್ಲ ಅಷ್ಟೊಂದು ಮನೇಲೆ ಮಾಡಿರೋ ರಂಗೋಲಿಗಳು ಇದನ್ನೆಲ್ಲ ಇಟ್ಟಿದ್ದೀವಿ. ಸೊ ಈ ತರ ನೀವು ಏನ್ ಬೇಕಾದ್ರೆ ಡೆಕೋರೇಟಿವ್ ಇದಕ್ಕೆ ಇಟ್ಕೊಂಡು ಇರೋ ಗೊಂಬೆಗಳನ್ನೇ ಥೀಮ್ ಪ್ರಕಾರ ಹೇಗೆ ಸಿಂಪಲ್ ಆಗಿ ನಾವು ಇಟ್ಕೋಬಹುದು ಅನ್ನೋದಕ್ಕೆ ಇದು ಒಂದು ವಿಡಿಯೋ ಮಾಡಿದ್ದೀನಿ. ನಿಮ್ಗೆಲ್ಲ ಪ್ರಯೋಜನಕ್ಕೆ ಬರುತ್ತೆ, ಇದು ಉಪಯೋಗಕ್ಕೆ ಬರುತ್ತೆ ಅನ್ಕೊಂಡಿದೀನಿ. ಹೀಗೆ ನಿಮ್ಮಲ್ಲಿರೋ ಗೊಂಬೆಗಳನ್ನ ಚಿಕ್ಕ ಚಿಕ್ಕ ಥೀಮ್ ಆಗಿಟ್ರೆ ನೋಡೋರ್ಗು ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.